ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕುತ್ತಿಗೆಯ ಭಾಗ ಕಪ್ಪಾಗಿದ್ರೆ, ಡಬಲ್ ಚಿನ್ ಇದ್ರೆ, ಕುತ್ತಿಗೆಯ ಭಾಗ ದಪ್ಪ ಆಗಿದ್ರೆ ಈ ಸಿಂಪಲ್ ಎಕ್ಸಸೈಸ್ನ ಟ್ರೈ ಮಾಡಿ ಈ ಎಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ. ತುಂಬಾ ಸರಳವಾದ ಎಕ್ಸಸೈಸ್ಗಳು ಹೇಗ್ ಮಾಡೋದು ಅಂತ ತಿಳಿಸ್ತೀನಿ. ಯಾವಾಗ ಬೇಕಿದ್ರೂ ಈ ಎಕ್ಸಸೈಸ್ಗಳನ್ನ ನೀವು ಮಾಡ್ಬೋದು. ಆರಾಮಾಗಿ ಕೂತ್ಕೊಂಡು ಮಾಡ್ಬೋದು ಅಥವಾ ನಿಂತ್ಕೊಂಡು ಕೂಡ ಮಾಡ್ಬೋದು. ಈಗ ಮೊದಲನೇ ಎಕ್ಸಸೈಸು ತುಂಬಾ ಸಿಂಪಲ್ ಆಗಿದೆ, ಹೇಗ್ ಮಾಡೋದು ನೋಡೋಣ. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಕತ್ತನ್ನ ಕೆಳಗಡೆ ಬಗ್ಗಿಸ್ಬೇಕು, ಮತ್ತೆ ವಾಪಸ್ ಹಿಂದೆ ಎಷ್ಟು ಸಾಧ್ಯನೋ ಅಷ್ಟು ಹಿಂದೆ ಹೋಗ್ಬೇಕು. ನಿಮ್ಗೆ ಈ ಭಾಗ ಎಲ್ಲ ಸ್ಟ್ರೆಚ್ ಆಗೋದು ಫೀಲ್ ಆಗ್ಬೇಕು. ಹೀಗೆ ನಿಧಾನವಾಗಿ ಮಾಡಬೇಕು, ಆವಾಗಲೇ ನಿಮಗೆ ಅದರಿಂದ ರಿಸಲ್ಟ್ ಸಿಗೋದು. ಈ ರೀತಿ ನೀವು ಟೆನ್ ಟೈಮ್ಸ್ ಮಾಡ್ಕೊಳ್ಬೇಕು. ಮತ್ತೆ ಸೈಡಿಗೆ ನೋಡಿ, ಹೀಗೆ ಈ ರೀತಿ ಸೊಂಟದ ಮೇಲೆ ಕೈ ಇಟ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಸ್ಟ್ರೆಚ್ ಆಗುತ್ತೆ. ಸ್ಟ್ರೆಚ್ ಆಗೋದು ಕೂಡ ಫೀಲ್ ಆಗುತ್ತೆ. ಸೈಡಲ್ಲಿ ಸ್ಟ್ರೆಚ್ ಆಗೋದನ್ನ ಫೀಲ್ ಮಾಡಬೇಕು. ಈ ಭಾಗ ಎಲ್ಲ ಕಪ್ಪಾಗಿರುತ್ತಲ್ವ, ಅದು ನಿವಾರಣೆ ಆಗುತ್ತೆ ಇದನ್ನ ಮಾಡೋದ್ರಿಂದ. ತುಂಬಾ ಅರ್ಜೆಂಟಲ್ಲೆಲ್ಲ ಸ್ಪೀಡಾಗಿ ಮಾಡಕ್ ಹೋಗ್ಬೇಡಿ, ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ಮಾಡಬೇಕು. ಇದನ್ನು ಅಷ್ಟೇ ಟೆನ್ ಟೈಮ್ಸ್ ಮಾಡ್ಕೋಬೇಕು. ನಂತರ ನೋಡಿ ಸೈಡ್ಗೆ ಟರ್ನ್ ಆಗಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸ್ಟ್ರೆಚ್ ಮಾಡಬೇಕು. ಎಲ್ಲವನ್ನ ಟೆನ್ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ ಈ ರೀತಿ. ನಂತರ ರೊಟೇಷನ್, ಕ್ಲಾಕ್ ವೈಸ್ ಮತ್ತು ಆಂಟಿ ಕ್ಲಾಕ್ ವೈಸ್ ಅಲ್ಲಿ ರೊಟೇಷನ್ ಮಾಡಬೇಕು ಕತ್ತನ್ನ. ಮತ್ತೆ ರಿವರ್ಸ್, ಫುಲ್ ಸ್ಟ್ರೆಚ್ ಆಗಬೇಕು, ಆ ರೀತಿ ಮಾಡಬೇಕು. ನಿಧಾನವಾಗಿ ಮಾಡಿ.
ನಂತರ ನಿಮ್ಮ ಕತ್ತನ್ನ ಮೇಲೆ ಎತ್ತಬೇಕು. ಇದು ಡಬಲ್ ಚಿನ್ನಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನೋಡಿ, ಹೀಗೆ ಮೇಲೆ ಬಾಯಿನ ಓಪನ್ ಮಾಡಬೇಕು. ನಂತರ ಇಲ್ಲೇ ಸೈಡ್ ತಿರ್ಕೋಬೇಕು ಈ ರೀತಿ, ಮತ್ತೆ ಈ ಸೈಡು ಈ ರೀತಿ. ನೀವು ತಲೆ ಮೇಲೆ ಎತ್ತಿ ಬಾಯಿನ ಓಪನ್ ಮಾಡಿ ಅಲ್ಲಿ ಟೆನ್ ಟೈಮ್ಸ್, ಈ ಕಡೆ ಟೆನ್ ಟೈಮ್ಸ್, ಈ ಕಡೆ ಟೆನ್ ಟೈಮ್ಸ್ ಅಲ್ಲಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಆಗ ಈ ಸೈಡು ಮತ್ತೆ ಈ ಸೈಡು ಇಲ್ಲಿ ಎಲ್ಲ ಡಬಲ್ ಚಿನ್ ಬಂದಿರುತ್ತೆ ನೋಡಿ, ಇಲ್ಲೆಲ್ಲ ದಪ್ಪ ಆಗಿರುತ್ತೆ, ಅದು ಕಡಿಮೆ ಆಗೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಈಗ ಲಾಸ್ಟ್ ಎಕ್ಸಸೈಸು, ಇದು ಕೂಡ ಡಬಲ್ ಚಿನ್ ನಿವಾರಣೆಗೆ ತುಂಬಾನೇ ಸಹಾಯ ಮಾಡುತ್ತೆ. ನೋಡಿ, ಆರಾಮಾಗಿ ನಿಂತ್ಕೊಂಡು ನಿಮ್ಮ ನಾಲಿಗೆಯನ್ನ ಎಷ್ಟು ಸಾಧ್ಯನೋ ಅಷ್ಟು ಹೊರಗಡೆ ಹಾಕ್ಬೇಕು. ನೋಡಿ ಹೀಗೆ ಈಗ ಮಾಡ್ಬೇಕಾದ್ರೆ ಈ ಜಾಗವನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಸಿಂಪಲ್ ಎಕ್ಸಸೈಸು, ಡೈಲಿ ಟ್ರೈ ಮಾಡಿ. ಅಡುಗೆ ಮಾಡ್ಬೇಕಾದ್ರೆ, ಟಿವಿ ನೋಡ್ಬೇಕಾದ್ರೆ, ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತೀವಿ ಅಂತ ಟೈಮಲ್ಲೆಲ್ಲ ಇದನ್ನ ಟ್ರೈ ಮಾಡ್ಬೋದು. ಇದರಿಂದ ಡಬಲ್ ಚಿನ್ನು ಮತ್ತೆ ಕುತ್ತಿಗೆಯ ಭಾಗದಲ್ಲಿ ಇರುವಂತಹ ಬೊಜ್ಜು, ಕುತ್ತಿಗೆಯ ಭಾಗದಲ್ಲಿ ಆಗಿರುವಂತಹ ಕಪ್ಪು ಕಲೆ ತುಂಬಾ ಕಪ್ಪಗಾಗ್ಬಿಟ್ಟಿರುತ್ತೆ. ಏನೆಲ್ಲ ರೆಮಿಡೀಸ್ನ ಟ್ರೈ ಮಾಡ್ತಾ ಇದೀವಿ ಅದು ಸರಿನೇ ಹೋಗ್ತಿಲ್ಲ ಅಂತಾರೆ ಅಲ್ವಾ, ಅಂಥವ್ರು ಈ ಎಕ್ಸಸೈಸ್ಗಳನ್ನ ಮಾಡಲೇಬೇಕು. ನಿಮ್ಮ ಕುತ್ತಿಗೆಯ ಭಾಗ ಮತ್ತೆ ಮೊದಲಿನ ಬಣ್ಣಕ್ಕೆ ಬರಬೇಕು ಅಂದ್ರೆ, ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಏನೇ ಒಂದು ಕ್ರೀಮ್ ರೆಮಿಡೀಸ್ ಏನೇ ಟ್ರೈ ಮಾಡಿದ್ರು ಈ ಎಕ್ಸಸೈಸ್ನ ಮಾಡಲೇಬೇಕು ನೀವು. ನಿಮ್ಮ ಕುತ್ತಿಗೆಯ ಭಾಗ ದಪ್ಪ ಆದಾಗ ಕೂಡ ಅಲ್ಲಿ ಫ್ಯಾಟ್ ಸ್ಟೋರ್ ಆಗುತ್ತೆ, ದಪ್ಪ ಆದಾಗ ಸ್ಕಿನ್ ಎಲ್ಲ ಸ್ಕಿನ್ ಅಲ್ಲಿ ಒಂದು ರಿಂಕಲ್ಸ್ ಎಲ್ಲ ಶುರುವಾಗುತ್ತೆ. ಅದೆಲ್ಲ ಸರಿ ಹೋಗ್ಬೇಕು ಅಂದ್ರೆ ಈ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ. ತುಂಬಾ ಸಿಂಪಲ್ ಆಗಿದೆ, ಮಾಡ್ಬೋದಲ್ವಾ? ನೀವು ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.